ಯಡೂರ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಸರ್ವಸಾಧಾರಣ ಸಭೆ. ಸಂಘಕ್ಕೆ ರೂಪಾಯಿ ಎಂಬತ್ತೊಂದು ಪಾಯಿಂಟ್ ಆರು ಲಕ್ಷ ನಿವ್ವಳ ಲಾಭ. ರಂಜಿತ್ ದೇಸಾಯಿ. ಸಂಘದ ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದಿಂದಾಗಿ ಸಂಘಕ್ಕೆ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಎಂಬತ್ತೊಂದು ಲಕ್ಷ ಆರು ಸಾವಿರ ರೂಪಾಯಿ ನಿವ್ವಳ ಲಾಭವಾಗಿದ್ದು, ಸದಸ್ಯರಿಗೆ ಶೇಕಡಾ ಹದಿನಾರರಷ್ಟು ಲಾಭಾಂಶ ವಿತರಿಸಲಾಗುವುದೆಂದು ಯಡೂರ್ ಪಿಕೆಪಿಎಸ್ನ ಅಧ್ಯಕ್ಷ ರಂಜಿತ್ ದೇಸಾಯಿ ತಿಳಿಸಿದ್ದಾರೆ. ಅವರು ಮಂಗಳವಾರ ದಿನಾಂಕ ಇಪ್ಪತ್ನಾಲ್ಕರಂದು ಚಿಕ್ಕೋಡಿ ತಾಲೂಕಿನ ಯಡೂರ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಕಳೆದ ವರ್ಷ ಸದಸ್ಯರು ಪಡೆದುಕೊಂಡ ಸಾಲ ಮತ್ತು ಬಡ್ಡಿಯನ್ನು ವೇಳೆಗೆ ಭರಣ ಮಾಡದ ಕಾರಣ ಸಂಘವು ಆರ್ಥಿಕವಾಗಿ ಸಂಕಷ್ಟ ಎದುರಿಸಿದೆ. ಆದ್ದರಿಂದ ಸಾಲ ಬಾಕಿ ಉಳಿಸಿಕೊಂಡಿರುವ ಸಾಲಗಾರರು ಸಾಲವನ್ನು ಮರುಪಾವತಿ ಮಾಡಿ ಸಹಕರಿಸಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮತ್ತು ಹೈನುಗಾರಿಕೆಗೆ ಸಂಘದ ವತಿಯಿಂದ ಅನೇಕ ಯೋಜನೆಗಳನ್ನು ರೂಪಿಸಿದ್ದು, ಇದರ ಲಾಭವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
मान्यवर सभासद यांचं मी स्वागत करतो. यावर्षी संघाला एक्क्याऐंशी लाख सहा हजार तीनशे छत्तीस एवढा नफा झाला, प्रॉफिट झाला आहे बघा, एक्क्याऐंशी लाखाच्या आसपास. तरी या तुमच्या सर्वांच्या सहकार्यानं हे सगळं झालेलं आहे. आणि आता एक तुम्हाला विशेष गोष्ट तुम्हाला सांगायची आहे की ज्यांनी कोणी कर्ज भरलेलं नाही, आता दोन तीन वर्ष झाली त्यांनी कर्ज भरले नाही, कर्जाची व्याजं भरली नाही, त्यांना कळकळीची विनंती आहे की त्यांनी लवकरात लवकर दोन तीन महिन्यात आपलं दोन वर्षाची व्याज कोणाची अडलेली आहे त्यांनी भरली पाहिजेत, नाहीतर त्यांच्यावर कायदेशीर कारवाई करण्यात येईल, हे मी तुम्हाला सांगून ठेवतो आता विषय. तर आम्ही सभासदांना यावर्षी पंधरा टक्के डिव्हिडंड द्यायचं फायनल केलंय. हम्म पुढं तर तेवीस चोवीस या वर्षी आपल्या संघाचे पंचवीस सभासद मयत झाले आहेत, त्यांच्यासाठी आम्ही प्रत्येकी हजार रुपये देत असतो. तरी या सभासदांच्या वारसदाराने प्रत्येकी हजार रुपये द्यायचं जे आहे ते तुम्ही सोसायटीला घेऊन घेऊन जावा. तुम्ही ह्या आठवणीला तुम्हाला काही जण काय करतात की त्यांचं वारसदार असून देखील ते सभासद मयत असून देखील पण वारसदार घेऊन पैसे घेत नाही. तरी कृपया असं करू नका. बरीच वर्ष झाली आम्ही हे द्यायला लागलो आता, तरी त्याप्रमाणे नोंद घेऊन तेवढं पैसे घेऊन जायची व्यवस्था करा.
ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಕೋರೆ ಸಹಕಾರಿಯ ನಿರ್ದೇಶಕರಾದ ಡಾಕ್ಟರ್ ಸುಕುಮಾರ್ ಚೌಗ್ಲೆ ಉಪಸ್ಥಿತರಿದ್ದರು. ಆಗಮಿಸಿದ್ದ ಎಲ್ಲ ಗಣ್ಯರು ದೀಪ ಬೆಳಗಿಸಿ ಸಭೆಗೆ ಚಾಲನೆ ನೀಡಿದರು. ಸಭೆಯಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ರಾವ್ಸಾಹೇಬ್ ಬೋರ್ಗಾವಿ ವರದಿ ವಾಚನ ಮಾಡುತ್ತಾ, ಸಂಘದಲ್ಲಿ ಒಟ್ಟು ಎರಡು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಸದಸ್ಯರಿದ್ದು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಎಂಬತ್ತಾರು ಸಾವಿರ ಷೇರು ಬಂಡವಾಳ ಹೊಂದಿದೆ. ಅದರಂತೆ ಆರು ಕೋಟಿ ಅರವತ್ತೆರಡು ಲಕ್ಷ ತೊಂಬತ್ತೆಂಟು ಸಾವಿರ ಫಂಡ್ ಹೊಂದಿದ್ದು ಮೂವತ್ತ್ಮೂರು ಕೋಟಿ ಮೂವತ್ತೊಂಬತ್ತು ಲಕ್ಷ ಅರವತ್ನಾಲ್ಕು ಸಾವಿರ ಠೇವಣಿ ಹೊಂದಿದೆ. ಇನ್ನು ಇಪ್ಪತ್ತೆಂಟು ಕೋಟಿ ಹತ್ತು ಲಕ್ಷ ತೊಂಬತ್ತೇಳು ಸಾವಿರ ಬಿಡಿಪಿ ಸಾಲ ಮತ್ತು ಒಂಬತ್ತು ಕೋಟಿ ಹದಿನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರ ಕೆಸಿಸಿ ಸಾಲ ವಿತರಿಸಲಾಗಿದ್ದು ಹತ್ತು ಕೋಟಿ ಮೂವತ್ತ್ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರದಷ್ಟು ಗುಂತಾವಣೆ ಮಾಡಲಾಗಿದೆ. ಇನ್ನು ಐವತ್ಮೂರು ಕೋಟಿ ಹದಿನೆಂಟು ಲಕ್ಷ ಎಪ್ಪತ್ತೇಳು ಸಾವಿರ ದುಡಿಯುವ ಬಂಡವಾಳ ಹೊಂದಿದ್ದು ಪ್ರಸಕ್ತ ಸಾಲಿನಲ್ಲಿ ಸಂಘಕ್ಕೆ ಎಂಬತ್ತೊಂದು ಲಕ್ಷ ಆರು ಸಾವಿರದ ಮೂರುನೂರ ಮೂವತ್ತೊಂದು ರೂಪಾಯಿಗಳಷ್ಟು ನಿವ್ವಳ ಲಾಭವಾಗಿದೆ ಎಂದು ತಿಳಿಸಿದರು.
ಮಾಡಿ ವರದಿ ಸಲ್ಲಿಸಿದ ಆದಾಯ ಪತ್ರಿಕೆ ಈ ರೀತಿ ಇದೆ. ಮೊದಲನೇದಾಗಿ ಗಣಕ ಯಂತ್ರ ನಿಧಿ, ಡೆಡ್ ಸ್ಟಾಕ್ ಸೌಕರ್ಯ, ಧರ್ಮಾರ್ಥ ಫಂಡ್, ನೌಕರ ಉಪದಾನ, ನೌಕರ ಸೌಕರ್ಯ ನಿಧಿ, ಗುಂತಾವಣೆ ನಿಧಿ, ಮೆಂಬರ್ ಸೌಕರ್ಯ ನಿಧಿ, ಹೊಸ ಬಿಲ್ಡಿಂಗ್ ಸೌಕರ್ಯ ನಿಧಿ ತೊಂಬತ್ತೆಂಟು ಸಾವಿರದ ಎರಡು ನೂರ ಐವತ್ನಾಲ್ಕು ರೂಪಾಯಿ ಇರುತ್ತದೆ. ಇನ್ನು ಠೇವಣಿಗಳು ಕ್ಯಾಶ್ ಸರ್ಟಿಫಿಕೇಟ್, ನಿರಂತರ ಡಿಪಾಸಿಟ್, ಪಿಗ್ಮಿ ಡಿಪಾಸಿಟ್, ಉಳಿತಾಯ ಖಾತೆ, ಮುದ್ದತಿ ಠೇವು ಇವು ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತ್ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತ ಏಳು ಜಮಾ ಇರುತ್ತದೆ. ಇನ್ನು ಹೊರಗಿನಿಂದ ತಂದ ಸಾಲ B D C C bank K C C loan ದೊಡ್ಡ ರೈತರು, B D C C bank K C C loan ಸಣ್ಣ ರೈತರು, ಬಿ ಡಿ ಸಿ ಸಿ ಬ್ಯಾಂಕಿನಿಂದ ಟ್ರ್ಯಾಕ್ಟರ್ ಸಾಲ, ಎನ್ ಸಿ ಡಿ ಸಿ ಗೋಡೌನ್ ಸಾಲ, ಎಂ ಪಿ ಸಾಲ ಒಟ್ಟು ಒಂಬತ್ತು ಕೋಟಿ ಆರು ಲಕ್ಷ ಇಪ್ಪತ್ತೊಂದು ಸಾವಿರದ ಮೂರುನೂರ ತೊಂಬತ್ತೊಂದು ರೂಪಾಯಿಯನ್ನು ತಂದಿರುತ್ತೇವೆ. ಇನ್ನು ಇತರ ಕೊಡ್ತಕ್ಕ ಬಾಬುಗಳು ಆಸರೆ ಯೋಜನೆ ಸಾಲ, ಐಡೆಂಟಿಟಿ ಪ್ರೊವಿಷನ್, ಕೇಂದ್ರ ಸರ್ಕಾರದಿಂದ ಬರ್ತಕ್ಕ ಪ್ರೋತ್ಸಾಹ ಧನ, G S T, complex deposit, election deposit, employee P F Hubli, employee L I C, employee P F S B ಬಡ್ಡಿ, ಕೊಡತಕ್ಕ ಎಫ್ ಡಿ ಬಡ್ಡಿ, ಇಫ್ಕೋ ಲಿಮಿಟೆಡ್, ಮೆಂಬರ್ ಡಿವಿಡೆಂಡ್, ಮೆಂಬರ್ ಕಬ್ಬಿನ ಬಿಲ್ಲು, ಕೇಂದ್ರ ಸರ್ಕಾರದ G S T, smart chem technology limited, ಅನಾಮಕ ಖಾತೆ, ಮುದತಿ ಠೇವು ಬಡ್ಡಿ ಒಟ್ಟು ಒಂದು ಕೋಟಿ ಎಂಬತ್ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಒಂಬತ್ತು ನೂರ ಮೂವತ್ತು ರೂಪಾಯಿ ಕೊಡ್ತಕ್ಕ ಬಾಬುಗಳು ಇರುತ್ತವೆ.
ಇನ್ನು ಕೊಡತಕ್ಕ ಮೆಂಬರ್ ಕೊಡತಕ್ಕ ಮೆಂಬರ್ ಕೆ ಸಿ ಸಿ.
ಇದೇ ಸಮಯದಲ್ಲಿ ನಿವೃತ್ತಿ ಹೊಂದಿದ ಸಂಘದ ವ್ಯವಸ್ಥಾಪಕ ನಿಂಗಪ್ಪ ಪೂಜಾರಿ ಮತ್ತು ವ್ಯವಸ್ಥಾಪಕರಾಗಿ ಬಡ್ತಿ ಹೊಂದಿದ ರಾವ್ ಸಾಹೇಬ್ ಬೋರ್ಗಾವೆಯವರನ್ನು ಡಾಕ್ಟರ್ ಸುಕುಮಾರ್ ಚೌಗ್ಲೆ ಮತ್ತು ಬಾಪು ಸಾಹೇಬ್ ಚೌಹಾಣ್ ಇವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಉಪಾಧ್ಯಕ್ಷ ದೀಪಕ್ ಮಾಣಿ, ನಿರ್ದೇಶಕರಾದ ಸಚಿನ್ ಪಾಟೀಲ್, ಸಂಜಯ್ ಚೌಹಾಣ್, ಅಣ್ಣಾಸಾಬ್ ಬೆಳವಿ, ವಾಲ್ಮೀಕ್ ಕೋಳಿ, ವಿನಾದ್ ಕಾಗವಾಡೆ, ಸದಾಶಿವ ಸಾವಳೆ, ಗಣಪತಿ ಉಗಾರೆ, ಪ್ರಶಾಂತ್ ಉಮರಾಣಿ, ಚಂದ್ರಕಾಂತ್ ಕಮತೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಳು ಧನ್ಗರ್, ಚಂದ್ರಕಾಂತ್ ಬಸ್ತವಾಡೆ, ವಿಶ್ವನಾಥ್ ಮಾಣಿ, ನರಸಗೌಡ ಪಾಟೀಲ್, ಸಂಜಯ್ ಮಾಳ್ಕರಿ, ಬಾಪು ಸಾಹೇಬ್ ಚೌಹಾಣ್, ರಾಹುಲ್ ದೇಸಾಯಿ, ಸಂತೋಷ್ ಜೋಶಿ ಸೇರಿದಂತೆ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ತುಕಾರಾಂ ಹವಾಲ್ದಾರ್ ಸ್ವಾಗತಿಸಿದರು. ಅಲ್ಗೌಡ ಪಾಟೀಲ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಯಡೂರ್ದಿಂದ ತಾತ್ಯಾಸಾಬ್ ಕಾಮತ್.